Hi friends, welcome to Laxmiputra G K classes. Today we will learn square of number ending with five. Last number ending five ಇದ್ದರೆ ಯಾವ ರೀತಿ ಸ್ಕ್ವೇರ್ ಮಾಡಬೇಕು ಕ್ವಿಕ್ ಆಗಿ ಅಂತಂದರೆ, ಫಾಸ್ಟ್ ನೋಡ್ರಿ. ಇಲ್ಲಿ ಈ ಥರ ಇದ್ದರೆ ಸೆವೆನ್ ಆಗ ನೆಕ್ಸ್ಟ್ ನಂಬರ್ ಯಾವ್ದು ಬರ್ತದೆ ಹೇಳ್ರಿ? ಸೆವೆನ್ ಆಗನ ಏಯ್ಟ್, ಹೌದಾ? ಸೆವೆನ್ ಏಯ್ಟ್ ಝ ಫಿಫ್ಟಿ ಸಿಕ್ಸ್ ಬರ್ಕೋರಿ. ಫೈವ್ ಫೈವ್ ಝ ಟ್ವೆಂಟಿ ಫೈವ್ ಬರಬೇಕು, ಹೌದಾ? ಇಷ್ಟು ಸಿಂಪಲ್ ಅದ, ಏನಿಲ್ಲ. ಇದು ಸೆಕೆಂಡ್ ನಂಬರ್ ಯಾವ್ದು ಇರ್ತದ ನೆಕ್ಸ್ಟ್ ನಂಬರ್ದಿಂದ ಮಲ್ಟಿಪ್ಲೈ ಮಾಡ್ಬೇಕು. ಇದು ಏಟ್ ಆಗನ ನೆಕ್ಸ್ಟ್ ನಂಬರ್ ಯಾವ್ದು ಹೇಳ್ರಿ? Nine. Eight nine za seventy two, eight nine za seventy two, five five za twenty five ಬರ್ಕೋಬೇಕು, ಹೌದಾ? ಲಾಸ್ಟಿಗೆ ಏನಿಲ್ಲ, ಟ್ವೆಂಟಿ ಫೈವ್ ಅಷ್ಟು ಹೇಳ್ರಿ. ನೈ ನೈನ್ ಆಗನ nine ten za ninety, twenty five ಅಷ್ಟಿದು ಬರ್ಕೋತ ಹೋಗ್ಬೇಕು. ಏನಿಲ್ಲ, ಫಸ್ಟ್ ಸೆಕೆಂಡ್ ನಂಬರ್ ಅಷ್ಟೇ ಟೇಬಲ್ ಹೋದ್ರಿ. Next number six seven za forty two, five five za twenty five. ಇದೇ ರೀತಿ ನೋಡಿರಿ, ಟೂ ಆಗ ನೆಕ್ಸ್ಟ್ ನಂಬರ್ ಯಾವುದು? Three. Two three za six, five five za twenty five. Three four za three ಆಗ ನೆಕ್ಸ್ಟ್ ನಂಬರ್ ಯಾವ್ದು ಹೇಳಿ? Four. Three four za twelve, five five za twenty five. Four ಆಗ next number five, four five za twenty, five five za twenty five. One ಆಗ next number two, one two za two, five five za twenty five. Five ಆಗ ನೆಕ್ಸ್ಟ್ ನಂಬರ್ ಯಾವುದು? Five six za thirty, zero five five za twenty five. Ten ಆಗ ನೆಕ್ಸ್ಟ್ ನಂಬರ್ ಯಾವ್ದು ಬರ್ತಾರೆ? Eleven. Eleven ten za hundred and ten, five five za twenty five. ನೋಡ್ರಿ, ಇಷ್ಟು ಈಸಿಯಾಗಿ ಯಾವುದೇ ನಂಬರ್ ಇರಲಿ ಎಂಡಿಂಗ್ ಫೈವ್ ಇತ್ತು ಅಪ್ಪ ಅಂತಂದರೆ ಲಾಸ್ಟ್ ನಂಬರ್ ಎಷ್ಟು ಹೇಳ್ರಿ? ಇದು ಸೆಕೆಂಡ್ ನಂಬರ್ ಯಾವ್ದು ಇರುತ್ತೋ ಅದು ನೆಕ್ಸ್ಟ್ ನಂಬರ್ ಮಲ್ಟಿಪ್ಲೈ ಮಾಡಿ ಇಡಬೇಕಿಲ್ಲ ಅಷ್ಟೇ, ಮತ್ತೇನಿಲ್ಲ. ಸಿಂಪಲ್ ಇಷ್ಟು ಟ್ರಿಕ್, ಹೌದಾ? ಯಾವುದೇ ನಂಬರ್ ಸ್ಕ್ವೇರ್ ಮಾಡಬೇಕಾಯ್ತು ಅಂದರೆ ಎಂಡಿಂಗ್ ಫೈವ್ ಇದ್ದರೆ ಇದು ಸಿಂಪಲಾಗಿ ಟ್ರಿಕ್ ಈಸಿಯಾಗಿ ಫಾಸ್ಟಾಗಿ ಮಾಡ್ಬೋದು. ಓಕೆ.